ಇಲ್ಲಿ ನೆರೆದಿರುವಂತಹ ಎಲ್ಲ ರೈತರಿಗೆ, ರೈತ ಮುಖಂಡರಿಗೆ, ರೈತ ಮಹಿಳೆಯರಿಗೆ, ಎಲ್ಲರಿಗೆ ನನ್ನ ಅವರೆಲ್ಲರ ಪಾದ ಮುಟ್ಟಿ ನನ್ನ ದೊಡ್ಡ ನಮಸ್ಕಾರಗಳು. ಯಾಕಂದ್ರೆ ರೈತ ಇಲ್ಲಂದ್ರೆ ಜಗತ್ತು ಮುಳುಗೆ ಹೋಗ್ತದ್ರಿ. ನಾವು ನಮ್ಮ ರೈತ ಗೀತೆ ಒಳಗೆ ಕೇಳ್ತೀವಿ,
She slowly diversified farming and
ನೇಗಿಲ ಕುಲದೊಳಗೆ ಅಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಕರ್ಮ. ಅಂದ್ರೆ ಕರ್ಮ ಮತ್ತು ಧರ್ಮ ಎರಡೂ ರೈತರ ಮೇಲೆ ನಿಂತೈತಿ. ರೈತ ಕುಲ ಒಂದಿಲ್ಲ ಅಂದ್ರೆ
income every month
ಜಗತ್ತೊಳಗೆ ಅರ್ಥನೇ ಇಲ್ಲ.
through seasonal farming.
ಯಾಕಂದ್ರೆ ಇಂಜಿನಿಯರ್ ಸ್ಟ್ರೈಕ್ ಮಾಡ್ತಾರೆ, ಡಾಕ್ಟ್ರ್ ಸ್ಟ್ರೈಕ್ ಮಾಡ್ತಾರೆ, ಸೈಂಟಿಸ್ಟ್ ಸ್ಟ್ರೈಕ್ ಮಾಡ್ತಾರೆ, ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ, ಜಗತ್ತು ನಡಿತೈತಿ. ಆದ್ರೆ ಒಂದು ದಿವಸ ಅನ್ನದಾತ ಸ್ಟ್ರೈಕ್ ಮಾಡಿದ್ರಂದ್ರೆ ಎಲ್ಲರೂ ಸತ್ತೇ ಹೋಗ್ತಾರೆ. ಆದ್ರೆ ಅನ್ನದಾತ ಮಾಡೋದಿಲ್ಲ. ಯಾಕಂದ್ರೆ ಅವನು ಸ್ವಾಭಿಮಾನಿ, ಜಗತ್ತಿಗೆ ಅನ್ನ ಕೊಡುವನವನು. ಅವನಲ್ಲಿ ಯಾವಾಗಲೂ ಕೊಡುವಂಥ ಕೈ ಇರ್ತದೆ, ಹಿಂಗೆ ತೆಗಳುವಂಥ ಕೈ ಇರುವುದಿಲ್ಲ. ಆದ್ರೆ ಅಂಥ ಒಂದು ಅನ್ನದಾತನ ಜೀವನ ಇವತ್ತು ಭಾಳ ಚಿಂತಾಜನಕವಾಗ್ಯದ. ಆತ ಬಾಲ್ ಆದಂಗೆ ಆಗ್ಯಾನ. ಬಾಲ್ದಿಂದ ಎರಡ ಕೆಲಸ ಮಾಡ್ಬೋದು, ಒಂದು ಒದಿಬೋದು, ಒಂದು ಕ್ಯಾಚ್ ಹಿಡಿಬೋದು. ಯಾಕಂದ್ರೆ ಅವನ ತಳ ಗಟ್ಟಿರುವುದಿಲ್ಲ, ಅವನು ಆರ್ಥಿಕವಾಗಿ ಸದೃಢನಾಗಿರುವುದಿಲ್ಲ. ಒಂದು ರೈತ ಮೊದಲು ಕಷ್ಟ ಪಡ್ತಿದ್ದ, ಬೆವರು ಸುರಿಸ್ತಿದ್ದ, ಆದ್ರೆ ಈಗಿಲ್ಲ. ಆದ್ರೆ ಈಗ ಆತ ರಕ್ತ ಸುರಿಸ್ತಾನೆ. ಯಾಕಂದ್ರೆ ನಮ್ಮ ಭಾಗದೊಳಗೆ 300 ಗಂಡಾಳಾಗ್ಯಾವ, 150 ಹೆಣ್ಣಾಳಾಗ್ಯಾವ, 1200 ರೂಪಾಯಿಗೆ ಒಂದು ಗಳೆ ಆಗ್ಯದ. ನಾವು ಬೆಳೆದಾಗ ನಮ್ಮ ರೇಟ್ ಎಲ್ಲ ನಾವು ತೊಗೊಂಡೋದಾಗ ಲಾಸ್ಟಿಗೆ ಎಣ್ಣೆ ಔಷಧ ಗೊಬ್ಬರದೂ ಬಂದಿರುವುದಿಲ್ಲ. ಆ ಗೊಬ್ಬರದ ಅಂಗಡಿಯಾಗ ಬರೀ ಬಡ್ಡಿ ಕಟ್ಟಿ ಬಂದಿರ್ತೀವಿ, ಮತ್ತು ಅಸಲು ಹಂಗೆ ಬಾಕಿ ಇಟ್ಟಿರ್ತೀವಿ ಮುಂದಿನ ವರ್ಷಕ್ಕೆ. ಇದೆಲ್ಲ ರೈತರು ಫೇಸ್ ಮಾಡುವಂಥ ಪ್ರಾಬ್ಲಮ್. ಯಾವಾಗ ಎರಡೂ ಬ್ಯಾಲೆನ್ಸ್ ಆಗೋದಿಲ್ಲ, ಆತ ಏನು ಮಾಡಿಬಿಡ್ತಾನೆ, ಮತ್ತು ಈ ಕಡೆ ಹೊರಗೂ ಸಾಲ ಮಾಡಿರ್ತಾನೆ, ಅವರು ಬಂದು ಕಿರಿಕಿರಿ ಕೊಡಕತ್ತು ಬಿಡ್ತಾರೆ. ಮನ್ಯಾಗ ತಿಂದಿದ್ದು ರೊಟ್ಟಿನೂ ರುಚಿ ಹತ್ತುದಿಲ್ಲ ಆತಗ. ಹೆಂಡ್ತಿ ಏನು ರೊಟ್ಟಿ ಕೊಡ್ತಾಳ, ತಿನ್ನಕ್ಕೆ ಆಗ್ತಿರೋದಿಲ್ಲ, ಯಾಕಂದ್ರೆ ಸಾಲಗಾರರ ಕಿರಿಕಿರಿ ಭಾಳ ಇರ್ತದೆ. ಅಂಥ ಟೈಮ್ ಒಳಗೆ ಅವನೇನು ಮಾಡ್ತಾನೆ, ಇನ್ನು ಹಿಂಗಾದ್ರೆ ಬಗೆಹರಿಯೋದಿಲ್ಲ. ಯಾಕಂದ್ರೆ ಮರ್ಯಾದೆಯಿಂದ ಬದುಕಿದಂಥ ರೈತದ ಕುಲ ಒಂದೇ ಸಲ ಭಾಳ ಸಲ ಈ ಥರ ಮಾಡಕತ್ ಬಿಟ್ರೆ ತನ್ನನ್ನು ತಾನು ಮುಗಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾನೆ. ಆತ ಮುಗಿಸ್ಕೊಂಡು ಆತ ಹೋದ್ಮೇಲೆ ಜೀವನ ಅಲ್ಲೇ ಮುಗಿಯೋದಿಲ್ಲ, ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಸ್ಟಾರ್ಟ್ ಆಗೋದು. ಹೆಂಡ್ತಿ ಮಕ್ಕಳು ಏನು ಮಾಡ್ಬೇಕ್ರಿ?
Today, politics
ರೋಡಿಗೆ ಬರ್ತಾರೆ ಹೆಂಡ್ತಿ ಮಕ್ಕಳು. ಸಮಾಜ ದಯೆ ಕೊಡ್ಬೋದು, ಆದ್ರೆ ಅವ್ರ ಅಧಿಕಾರ ಮತ್ತು ಹಕ್ಕು ಕೊಡೋದಿಲ್ಲ. ದಯೆ ಜೀವನ ಎಷ್ಟು ದಿನ ಚಲೋ ಹೇಳ್ರಿ ನೀವು? ಒಬ್ಬರ ದಯೆಯಿಂದ ನಾವು ಭಾಳ ಅಂದ್ರೆ ಒಂದು ತಿಂಗಳು ಬದುಕ್ಬೋದು, ಜೀವಮಾನ ಪೂರ ಬದುಕಕ್ಕಾಗ್ತದೇನು? ಆಗೋದಿಲ್ಲ. ಸೊ ನಾ ರೈತರಿಗೆ ಹೇಳೋದೇನಂದ್ರೆ, ನಮ್ಮ ಹೊಲದೊಳಗೆ, ಯಾಕಂದ್ರೆ ಇವತ್ತು ನಮಗೆ ಒಂದು 1200 ಸ್ಕ್ವೇರ್ ಫೀಟ್ ಜಾಗ ತೊಗೊಂಡು ಖರೀದಿ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಎಂಥ ಸಣ್ಣ ಹಳ್ಳ್ಯಾಗೂ 5 ಲಕ್ಷ ರೂಪಾಯಿ ಆಗ್ಯದ ಒಂದು ಮನೆ ಕಟ್ಕೊಳ್ಳುವಷ್ಟು ಜಾಗ. ನಮ್ಮ ಹಿರಿಯರ ನಮಗೋಸ್ಕರ ಪಾಪ ಎಷ್ಟು ಕಷ್ಟಪಟ್ಟು ಹೊಲ ಉಳಿಸ್ಯಾರ. ಅಂಥ ಒಂದು ಹೊಲದೊಳಗೆ ದುಡ್ದು ಬದುಕ ಬದ್ಲಿ ನಾವೇನು ಮಾಡಕತ್ತೀವಿ, ಈ ಒಕ್ಕಲ್ತನದೊಳಗೆ ಏನು ಸುಖ ಇಲ್ಲ ಅಂತೇಳಿ ಅದನ್ನು ಮಾರಾಟ ಮಾಡಿ ಬೆಂಗಳೂರು, ಮೈಸೂರು, ಪೂನಾ, ಬಾಂಬೆ ಅಂತಲ್ಲಿ ಹೋಗಿ ಬರೀ 5,000 10,000 ರೂಪಾಯಿಗೆ ದುಡಿಯಾಕತ್ತೀವಿ. ಹಳ್ಳ್ಯಾಗ ಯಾರು ಅದಾರಂದ್ರೆ ಬರೀ ಮುದುಕರು ಅದಾರ. ಮನೆ ನೋಡ್ಕೊಳಕ ಒಂದು ಒಣ ಆಕಳ ನೋಡ್ಕೊಳಸ್ಕ. ಇದು ಎಲ್ಲ ಹಳ್ಳಿ ಒಳಗೆ ಎಲ್ಲದ್ರೊಳಗೂ ನಡ್ಯಾಕತ್ತದ. ಆದ್ರೆ ಇವತ್ತು ನನಗೆ ಇಲ್ಲಿ ಬಂದಾಗ ಯಾಕೆ ಖುಷಿ ಆಗಾಕತ್ತದಂದ್ರೆ, ನನ್ನ ತವ್ರ ಮನಿನೂ ಧಾರವಾಡ ರೀ. ನಾನು ಧಾರವಾಡದ ಹುಡುಗಿ, ನಿಮ್ಮ ಅಣ್ಣಿನ ಮಗಳು ನಾನು. ಈಗ ಸೊಸೆಯಾಗಿ ಹೋಗಿದ್ದು ರಾಯಚೂರು ಕಡೆ kavital ಅಂತ ಒಂದು ಊರು. ನಾನು ಮುಗಿಸಿದ್ದು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ನನ್ನ ಮುಗ್ದದ. ನನಗೆ ಮದುವೆ ಮಾಡಿ ಕೊಟ್ಟಿದ್ದು kavital ಅಂತೇಳಿ ಒಂದು ಹಳ್ಳಿ ಒಳಗೆ ಕೊಟ್ಟಾರ. ಈಗ ನಾವು ಓದಿದವರು ಏನು ಆಸೆ ಇರ್ತದಂದ್ರೆ ನಾವೇನಾದರೂ ಒಂದು ಕೆಲಸ ಮಾಡ್ಬೇಕಂತ ಆಸೆ ಇಟ್ಕೊಂಡು ನಾವು ಹೋಗಿರ್ತೀವಿ. ಆದ್ರೆ ನಮ್ಮ ಹೆಣ್ಮಕ್ಳ ಜೀವನ ಹೆಂಗಿರ್ತದಂದ್ರೆ ನಮ್ಗೆ ಎರಡು ಮನೆ ಇರ್ತಾವೆ, ಒಂದು ತವ್ರ ಮನೆ, ಒಂದು ಗಂಡನ ಮನೆ. ಯಾವ ಮನೆಯೊಳಗೆ ಆಸೆ ಚಿಗುರಿರ್ತೈತಿ, ಆಸೆ ಕನಸು ಪೂರ ಪೂರ್ಣ ಆಗೋ ಟೈಮ್ ಒಳಗೆ ನಮಗೆ ಬೇರೆ ಮನೆಗೆ ಮದುವೆ ಮಾಡಿ ಕೊಟ್ಬಿಡ್ತಾರೆ. ನನ್ನ ಇದ್ರೊಳಗೂ ಆಗಿದ್ದಂಗೆ ಎಲ್ಲಿ ನಾನು ಮದುವೆ ಮಾಡ್ಕೊಂಡೋದೆ ಆ ಮನೆಯೊಳಗೆ ಹೆಣ್ಮಕ್ಳು ಹೊರಗಡೆ ಹೋಗೋದು ಇಷ್ಟ ಇಲ್ಲ, ಅಂದ್ರೆ ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡಬಾರ್ದು ಅನ್ನೋದಿತ್ತು. ನಾನು ಭಾಳ ಚಲೋ ಪ್ರೋಗ್ರಾಮಿಂಗ್ ಬರಿತಿದ್ದೆ ರೀ, C++ C+ programming ಭಾಳ ಬೆಸ್ಟ್ ಬರಿತಿದ್ದೆ ನಾನು. ನಾನು ಒಂದೇ ಸಲ ಏನು ಇಂಟರ್ವ್ಯೂಗೆ ಹಾಕಿದ್ದೆ, ಇನ್ಫೋಸಿಸ್ ನನಗೆ ಸೆಲೆಕ್ಷನ್ ಆಗಿಬಿಡ್ತು. 40,000 ರೂಪಾಯಿ ಸಂಬಳ ಐತಿ 20 ವರ್ಷದಿಂದ. ಎಲ್ಲರೂ ಹೆಂಡ್ತಿದವ್ರು ಹೋಗಿ ಗಂಡಗೆ ತೋರಿಸ್ತಾರೆ ನಂಗೆ ನೌಕರಿ ಬಂದದ ಅಂತೇಳಿ. ನಾನು ಹಂಗೆ ತೋರಿಸಿದೆ ನನ್ನ ಗಂಡಗೆ, ಆತ ಹರಿದು ಒಗೆದ್ಬಿಟ್ಟ, ಹೋಗಿ ಬೇರೆ ನೀನು ಕೆಲಸ ನೋಡಂತ. ನಾನು ಓದಿದ್ದಕ್ಕೆ ನನಗೆ ಒಂದೇ ಸಲ ಹಂಗೆ ಆದಾಗ ಭಾಳ ಖಜೀಲ್ನೂ ಆಗಿತ್ತು, ಇನ್ಸಲ್ಟ್ನೂ ಆಗಿತ್ತು. ಆದ್ರೆ ಜೀವನ ಅಲ್ಲೇ ಮುಗಿಯೋದಿಲ್ಲಲ್ರಿ. ನಾನು ಆತ ಕೇಳಿದೆ, ನಾನೇನು ಮಾಡ್ಬೇಕೀಗ, ನಮ್ಮ ಒಂದು 45 ಎಕರೆ ಹೊಲ ಐತಿ ಹಿರಿಯರ್ದು, ನಿನಗೇನಾದರೂ ಮಾಡೋದಿದ್ದು ಅದ್ರಾಗೆ ಮಾಡು, ಯಾಕಂದರೆ ಎಲ್ಲರೂ ಕೃಷಿ ಅಂದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ, ಅಂಥದ್ರೊಳಗೆ ನೀ ಮಾಡಿ ತೋರಿಸು ಅಂತ ಹೇಳಿದ್ರು. ರಾಯಚೂರು ಒಂದು ನಿಮಗೆಲ್ಲ ಗೊತ್ತೈತಿ, ಒಣ ಭಾಳ ಡ್ರೈ ಲ್ಯಾಂಡ್ ಏರಿಯಾ, ಯಾಕಂದರೆ ಭಾಳ ಟೆಂಪ್ರೇಚರ್ನು ಹೆಚ್ಚಿಗೆ ಇರ್ತದೆ, 47 48 ಡಿಗ್ರೀಸ್ ತನಕ ಇರ್ತದೆ. ಅಂಥ ಒಂದು ಕ್ಷೇತ್ರದಲ್ಲಿ ಅರ್ಧ ಚೀಲ ಸಜ್ಜಿ ಬೆಳಿಲಾರ್ದಂಥ ಹೊಲ ನನಗೆ ಕೊಟ್ಟು ಇದ್ರೊಳಗೆ ನೀ ಏನಾದರೂ ಸಾಧಿಸ್ಬೇಕಂತೇಳಿ ಅವ್ರು ಹೋಗ್ಬಿಟ್ರು. ನಾನು ಒಂದೇ ಸಲ ಒಪ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕಂದ್ರೆ ನಾನು ಡಿಪ್ರೆಷನ್ ಒಳಗೆ ಹೋಗಿದ್ದೆ. ನಾನು ಓದಿದ್ದೆ ಬೇರೆ, ನನಗೆ ಬಂದಂಥ ಚಾಲೆಂಜೇ ಬೇರೆ. ಆದ್ರೆ ನಾವು ಹೆಣ್ಮಕ್ಳು ಹೆಂಗಂದ್ರೆ ಒಂದು ಸಲ ಕಿಡಿ ಹೊತ್ತಿಸಿದ್ರಂದ್ರೆ ಅದು ದೀಪ ಆಗಬೇಕ್ರಿ, ಜ್ಯೋತಿ ಆಗಬೇಕು, ಒಂದು ಮನೆ ಬೆಳಗಬೇಕು. ಯಾಕಂದ್ರೆ ಒಂದು ಮನೆ ಮಗಳಾಗಿರ್ತೀವಿ, ಇನ್ನೊಂದು ಮನೆ ಸೊಸೆ ಆಗಿರ್ತೀವಿ, ಆ ಮನೆ ಎರಡೂ ಮನಿದು ಮರ್ಯಾದೆ ನಮ್ಮ ಕೈಯೊಳಗೆ ಇರ್ತದೆ. ಇವತ್ತು ನನಗೆ ಅದು ಆಗೋದಿಲ್ಲ ಅಂತೇಳಿ ನಾವು ವಾಪಸ್ಸು ಬರ್ಬೋದಾಗಿತ್ತು, ಅದು ದೊಡ್ಡ ಮಾತಲ್ಲ.
ಆ ಕ್ಷೇತ್ರದೊಳಗೆ ನಾನೇನು ಮಾಡಿದೆ, ಫಸ್ಟ್ ನಾನು ಬೋರ್ ಹಾಕಕ್ಕೆ ಚಾಲು ಮಾಡಿದೆ. 12 ಬೋರ್ ಹಾಕಿದೆ, 13ನೇ ಬೋರಿಗೆ ನೀರು ಬಿತ್ತು. 6ನೇ ಬೋರಿಗೆ ನಮ್ಮ ಮನೆಯವ್ರು ಸಾಕ್ಬಿಡಿಲ್ಲ, ಇಲ್ಲಿ ನಮಗೇನು ಬಗೆಹರುವುದಿಲ್ಲ ಅಂತ ಹೇಳಿದ್ರು. ಆದ್ರೆ ಆತ ನನಗೆ ಕಿಡಿ ಹಚ್ಚಿದ್ದ, ನಾನು ಹಿಂಸರಿಲಿಲ್ಲ ರೀ. ನೀ ನನಗೆ ಹೇಳಿ ಮಾಡಂತ ನಾ ಮಾಡೋತನ ಬಿಡೋದೇ ಇಲ್ಲ ಅಂತೇಳಿ ನಮ್ಮಮ್ಮ ಕೊಟ್ಟಿದ್ದ ಬಂಗಾರ ಗಿಂಗಾರ ಎಲ್ಲ ಹಾಕಿದೆ ನಾನು. ಅವ್ರು ಹಿಂದೆ ಸರ್ಕೊಂಡ್ಮೇಲೆನು 13ನೇ ಬೋರಿಗೆ ನೀರು ಬಿತ್ತರಿ. ನಾನು ಒಂದನೇ ಬೆಳೆ ಮಾಡಿದ್ದು ದಾಳಿಂಬೆ. 10 ಎಕರೆ ಆರಿಸ್ಕೊಂಡೆ ನಾನು. ಅದರೊಳಗೆ 5,500 ದಾಳಿಂಬೆ ಗಿಡ ಮಾಡಿಕೊಂಡೆ. ದಾಳಿಂಬೆ ಬೆಳೆ ಹೆಂಗೆ ಬಂತಂದ್ರೆ 1ನೇ ಪಟ್ಟಿ 8 ಲಕ್ಷ ಬಂತ, 2ನೇ ಪಟ್ಟಿ 12 ಲಕ್ಷ ಬಂತ, 3ನೇ ಪಟ್ಟಿ 15 ಲಕ್ಷ ಬಂತ, 4ನೇ ಪಟ್ಟಿಗೆ ದುಂಡಾಣು ಅಂಗಮಾರಿ ರೋಗ ಬಂದ್ಬಿಡ್ತು. ಲೋಡ್ ಗಾಡಿ ಬ್ಯಾಂಗ್ಳೂರಿಗೆ ಹೋಗಿತ್ತು, ಅಲ್ಲಿಂದ ರಿಜೆಕ್ಟ್ ಆಗಿ ವಾಪಸ್ ಬಂತು. ಕನ್ಸಲ್ಟೆಂಟ್ ಬಂದು ಹೇಳಿದರೆ, you don't have any other choice madam, you have to remove each and every plant, you don't have any other substitute for this. ಅಂದ್ರೆ ನೀವು ಗಿಡಗಳನ್ನು ತೆಗಿಬೇಕು. ಆ ಗಿಡಗಳು ತೆಗಿಬೇಕಂದಾಗ ನನಗೇನಾಯ್ತು, 9 ತಿಂಗಳು ನಮ್ಮ ಮಕ್ಕಳು ಹೊತ್ತು ಹೆತ್ತು ನಾವು ಹೆಂಗೆ ಅವರಿಗೆ ಖತಮ್ ಮಾಡಿದಾಗ ಏನು ಫೀಲ್ ಆಗ್ತದೆ, ಹಂಗೆ 6 ವರ್ಷದ ಗಿಡ ಕಟ್ ಮಾಡಿದಾಗ ನನಗೆ ಅನಿಸಿತ್ತು. ಗಿಡ ಕಟ್ ಮಾಡಿದ್ಮೇಲೆ ಈ ನೆಲ ಹೆಂಗೆ ಕಾಣಕತ್ತದಲ್ಲ ಸೇಮ್ ಹಾಗೆ ಕಾಣಕತ್ತು. ಅದ್ರ ಆ 6 ವರ್ಷದೊಳಗೆ ನಾ ಪಟ್ಟಂಥ ಶ್ರಮ ಅದೆಲ್ಲ ಹೊಳೆಗೆ ಹೊಂಚ್ಕೊಂಡು ತೊಳ್ಕೊಂಡು ಹೋದಂಗೆ ಹೋಗ್ಬಿಟ್ಟಿತ್ತು. ಯಾಕಂದ್ರೆ ನಾವು ಮಧ್ಯಮ ವರ್ಗದವ್ರು ಹಾಕಿದಂಥ ಪ್ರತಿಯೊಂದು ದುಡ್ಡು ಭಾಳ ಕಷ್ಟದಿರ್ತದೆ. ಇಲ್ಲಿರುವವರು ಎಲ್ಲರಿಗೂ ಆ ನೋವು ಗೊತ್ತೈತಿ, ಯಾಕಂದ್ರೆ ಎಲ್ಲರೂ ರೈತರದಿರಿ. ನಾವು ಒಂದು 100 ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ನಮ್ಮ ಹೆಂಡತಿ ಮಕ್ಕಳ ಮುಖ ನಮಗೆ ಮುಂದೆ ಬರ್ತದೆ. ಇದೇ ಇದ್ರೆ ನಮ್ಮ ಮನೆ ಖರ್ಚಿಗೆ ಆಗ್ತದಲ್ಲ ಅಂತ ನಾವು ವಿಚಾರ ಮಾಡ್ತೀವಿ. ಹಂಗೆ ಮಾಡಿ ನನ್ನ ನೆಲ ಮತ್ತೆ ಹಿಂಗೆ ಕಾಣಕತ್ಬಿಡ್ತು. ಅವಾಗ ನನಗೆ ತಿಳ್ಕೊಂಡೆ ನಾನು, ಏಕ ಬೆಳೆ ಪದ್ಧತಿ ಅಂದ್ರೆ ಒಂಟಿ ಬೆಳೆ ಪದ್ಧತಿ. ಯಾವಾಗಲೂ monocropping it is very dangerous. ಅದ್ರ ಬದಲಿ please go for multi cropping, ಅಂದ್ರೆ ಬಹುಬೆಳೆ ಪದ್ಧತಿಯನ್ನು ರೈತರ ಆಯ್ಕೆ ಮಾಡ್ಕೊಳ್ರಿ. It is called as integrated cropping, ಅಂದ್ರೆ ಸಮಗ್ರ ಬೇಸಾಯ ಪದ್ಧತಿ. ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ನಾನು ಮಾಡಿದ್ದೀಗ ನನ್ನ ತೋಟದಲ್ಲಿ 2100 sriganda, 1500 ದಾಳಿಂಬೆ, 900 ಮಾವು, 300 ನಿಂಬು, 800 L49 ಪೇರಲ, 500 ರಂಗಾಪುರಿ ಸಾತ್ಕುಡಿ ಮೋಸಂಬಿ, 150 ಜಂಬು ನೇರ್ಲೆಹಣ್ಣು, 150 ಬೆಟ್ಟದ ನೆಲ್ಲಿಕಾಯಿ, 100 ಉಮ್ರಾನ್ ವೆರೈಟಿ ಬಾರಿ ಹಣ್ಣು, 800 ಸಾಗವಾನಿ ಗಿಡ, ಆಮೇಲೆ ಒಂದು 150 ನುಗ್ಗೆಕಾಯಿ ಗಿಡ, 100 ಕರಿಬೇವು ಗಿಡ, 100 ಮಲ್ಲಿಗೆ ಹೂವಿನ ಗಿಡ, 100 ತೆಂಗಿನಕಾಯಿ ಗಿಡ, 450 ಇದು ಬಾಲಾನಗರ್ ಸೀತಾಫಲ್ ಅದು. ಇದ್ರ ಜೊತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆ.
ಮೇಡಮ್ ನೀವು ಇಷ್ಟು ಹೆಂಗೆ ಮಾಡಿರಿ ಮೇಡಮ್, ಮತ್ತು ಇಷ್ಟೆಲ್ಲ ಮಾಡಿದ್ಮೇಲೆ ಆದಾಯ ಹೆಂಗೆ ತೊಗೊತೀರಿ ನೀವು ಅಂತ ಎಲ್ಲ ರೈತರಿಗೆ ಇಲ್ಲಿ ಪ್ರಶ್ನೆ ಉದ್ಭವ ಆಗ್ತದೆ. ಯಾಕಂದ್ರೆ ಇಲ್ಲೆಲ್ಲ ಪ್ರಾಕ್ಟಿಕಲ್ ಇದ್ದವ್ರು ಅದೀರಿ, ಯಾರು ಕುಂತ ಮನೆಯೊಳಗೆ ಊಟ ಮಾಡೋರಂತೂ ಕಾಣವಲ್ರಿ ನನಗೆ. ಎಲ್ಲರೂ ಹೊಲದೊಳಗೆ ಗುದ್ಲಿ ಸಲ್ಕಿ ತೊಗೊಂಡು ದುಡ್ದವ್ರ ಕಾಣಕತ್ತೀರಿ. ನನಗೆ ಗೊತ್ತೈತೆ ಅವ್ರ ನೋವು, ಅವ್ರ ಕಷ್ಟ ನನಗೆ ಗೊತ್ತೈತಿ. ಯಾಕಂದ್ರೆ ಇವತ್ತು ಯಾವುದಾದ್ರೂ ಒಂದು ಹುಡುಗಿಗೆ ಮದುವೆ ಮಾಡ್ಕೊಡಂದ್ರೆ ಮೇಡಮ ಅವನು ಗೌರ್ಮೆಂಟ್ ಆಫೀಸ್ ಒಳಗೆ ಇಲ್ಲಾಂದ್ರೆ ಪ್ರೈವೇಟ್ ಒಳಗೆ ಚಪ್ರಾಸಿ ಆದರೂ ಚಿಂತಿಲ್ರಿ, ನಾವು ಮದುವೆ ಮಾಡ್ಕೊಡ್ತೀವಿ. ಆದ್ರೆ ಹೊಲ ಮನೆಯವ್ರಿಗೆ ಮಾತ್ರ ನಾವು ಸತ್ರು ಕೊಡೋದಿಲ್ರಿ ಮೇಡಮ. ನಮ್ಮ ಹೆಣ್ಮಗಳು ಅಲ್ಲಿ ಬರೀ ರೊಟ್ಟಿ ಬಡ್ದ ಸಾಯ್ಬೇಕು, ಬರೀ ಅವ್ರ ಮನ್ಯಾಗ ದುಡ್ದ ಸಾಯ್ಬೇಕ್ರಿ ಮೇಡಮ್, ಬ್ಯಾಡ್ರಿ ಆ ಮನೆಗೆ ಕೊಡೋದಿಲ್ಲ ಅಂತಾರೆ. ಅವಾಗ ನಾನು ಅನ್ಕೊಂಡೆ, ಎಲ್ಲಕ್ಕಿಂತ ಕಷ್ಟ ಜೀವನ ರೈತರದೇ, ಎಲ್ಲಕ್ಕಿಂತ ಸ್ವಾಭಿಮಾನ ಜೀವನ ರೈತರದೇ. ಭಾಳಷ್ಟು ಆಫೀಸರ್ಸ್ ಮೋಸ ಮಾಡ್ತಾರೆ, ಆದ್ರೆ ರೈತ ಮೋಸ ಮಾಡೋದಿಲ್ಲ. ಆತ ತನಗೆ ತಾನ ಮೋಸ ಮಾಡ್ಕೊಂತಾನ, ಆದ್ರೆ ಜಗತ್ತಿಗೆ ಮೋಸ ಮಾಡೋದಿಲ್ಲ, ಸಾಧ್ಯನೇ ಇಲ್ಲ, ನಾನು ನೋಡಿಲ್ಲ. ಅಂಥ ಒಂದು ರೈತನಿಗೆ ಇವತ್ತೊಂದು ಹೆಣ್ಣು ಕೊಡ್ಲಿಕ್ಕೆ ಯಾಕೆ ಹಿಂದೇಟ್ ಹಾಕ್ತಾರ? ಗೌರ್ಮೆಂಟ್ ನೌಕರಿ ಇರ್ಬೇಕಂದ್ರೆ ಗೌರ್ಮೆಂಟ್ ನೌಕರಿಗೆ ತಿಂಗಳ ಪಗಾರ ಬರ್ತದ, ಅವ್ರು ರಿಟೈರ್ಮೆಂಟ್ ಆದಾಗ ಅವ್ರಿಗೆ ಪೆನ್ಷನ್ ಬರ್ತದ. ಅಂಥ ಒಂದು ಸ್ಕೀಮ್ ರೈತ ತನ್ನ ತೋಟದಲ್ಲಿ ಯಾಕೆ ಮಾಡಬಾರ್ದು? ಆ ನಿಟ್ಟೊಳಗೆ ನಾನು ಮಾಡಿದ್ದು, ನಾನು ಎಷ್ಟು ಬೆಳೆಗಳನ್ನು ಹೇಳಿದೆ ಅಷ್ಟು ಬೆಳೆಗಳನ್ನು ನಾನು ಯಾಕೆ ಮಾಡೀನಂದ್ರೆ ಋತು ಆಧಾರಿತ ಆದಾಯ ರೈತನಿಗೆ ಬರ್ಬೇಕಂದ್ರೆ ತಿಂಗಳ ಪಗಾರ ಬಂದಂಗೆ ಬರ್ಬೇಕು. ಮಾವಿನ ಸೀಸನ್ ಒಳಗೆ ಮಾವಿನ ದುಡ್ಡು, ದಾಳಿಂಬೆ ಸೀಸನ್ ಒಳಗೆ ದಾಳಿಂಬೆ ದುಡ್ಡು, ಪೇರಲೆ ಸೀಸನ್ ಪೇರಲೆ ದುಡ್ಡು, ನೀರ್ಲಂಡ್ ಸೀಸನ್ ನೀರ್ಲಂಡ್ ದುಡ್ಡು, ಬಾರಿ ಹಣ್ಣು ಸೀಸನ್ ಬಾರಿ ಹಣ್ಣು ದುಡ್ಡು, ಸೀತಾಫಲ್ ಸೀಸನ್ ಸೀತಾಫಲ್ ದುಡ್ಡು. ಅಂದ್ರೆ ಸತತ್ ಅವನ ಕೈ ಒಳಗೆ ರೊಕ್ಕ ಆಡ್ತಿರ್ಬೇಕು. 40ರಿಂದ 45 ವರ್ಷಕ್ಕೆ ಯಾವಾಗ ಅವ್ನು ಮೆತ್ತಗೆ ಅಕ್ಕನ, ಯಾಕಂದ್ರೆ ಹೊಲ ಮನ್ಯಾಗ ಬಿಸಿಲಿದ್ರು ದುಡಿಬೇಕ, ಮಳೆ ಇದ್ರು ದುಡಿಬೇಕ, ಚಳಿ ಇದ್ರು ದುಡಿಯಬೇಕ. ರಾತ್ರಿ 3 ಗಂಟೆ ಕರೆಂಟ್ ಕೊಟ್ಟರು ನಾವು ಹೋಗಿ ನೀರು ಕಟ್ಟತ್ತೀವಿ, ಎಷ್ಟು ಚಳಿ ಇದ್ರು. ಎಂಥ ಬಿಸಿಲೊಳಗೂ ಎಲ್ಲರೂ AC room ಒಳಗೆ ಕುಂತ್ರು ನಾವು ರೈತರು ಬಿಸಿಲಾಗ ಕೆಲಸ ಮಾಡ್ತೀವಿ. ಅಂತ ರೈತ 40ರಿಂದ 45 ವರ್ಷ ಆದ್ಮೇಲೆ ಅವ್ನು ಮೆತ್ತಗಾದಾಗ ಅವನಿಗೆ ಯಾರು ನೋಡ್ಕೋಬೇಕ್ರಿ? ಅವನಿಗೆ ಯಾರು ನೋಡ್ಕೋಬೇಕು ಹೇಳ್ರಿ? ಯಾಕಂದ್ರೆ ತಿಂಗಳ ಪಗಾರ ಬಂದು ಪೆನ್ಷನ್ ಬರೋ ಮಗ ಸೊಸಿಗೆ, ಅತ್ತಿ ಮಾವಾಗ ಮಗ ಸೊಸಿ ನೋಡ್ಕೊಳಕ್ ರೆಡಿ ಇಲ್ಲ. ಇನ್ನು ಒಂದು ರೈತಿಗೆ ಯಾರು ನೋಡ್ಕೋಬೇಕ್ರಿ ಯಾವಾಗ ಅವ್ನು ನಿತ್ರಾಣ ಆದಾಗ? ಅಂತ ಟೈಮ್ ಒಳಗ ಅರಣ್ಯ ಬೆಳೆ sriganda. ಇವತ್ತು 1 ಎಕರೆ sriganda ನೀವು ಬೆಳೆದಿರಂದ್ರ ಇವತ್ತಿಂದ ಬೆಲೆ 5ರಿಂದ 6 ಕೋಟಿ ರೂಪಾಯಿ. 1 ಎಕರೆ sriganda 6 ಕೋಟಿ. 1 kg sriganda 10,000ರಿಂದ 16,000 ರೂಪಾಯಿ ಕೆಜಿ ತನ ಐತಿ. ಇದು ಗೌರ್ಮೆಂಟ್ ರೇಟ್ಸ್. ನೀವು ಹೊರಗಡೆ ರೇಟ್ಸ್ ಕ್ಯಾಲ್ಕುಲೇಟ್ ಮಾಡ್ತೀರಂದ್ರೆ 28,000 ರೂಪಾಯಿ ಐತಿ. ಆ ನಿಟ್ಟೊಳಗ ಒಂದು ಟನ್ನಿಗೆ 1 ಕೋಟಿ 60 ಲಕ್ಷ ರೂಪಾಯಿ ಆತ. ಒಂದು ರೈತ ತಾನು ಚಲೋ ಕೆಲಸ ಮಾಡಿದ್ರಂದ 1 ಎಕರೆ ಒಳಗ ಮಿನಿಮಮ್ 3ರಿಂದ 4 ಟನ್ sriganda ಬೆಳಿಬೋದು.
ಈಗ sriganda ಬೆಳಿಬೇಕಂದ್ರೆ ಅಯ್ಯೋ ಮೇಡಮ್ ಕಳ್ಳರದ್ ಕಾಕರದ ಭಯ, ಮತ್ತೆ ಹೊಸಾದ ಹೇಳಕತ್ ಬಿಟ್ರಲ್ರಿ ಮೇಡಮ್ ಅನ್. ಈಗ 1 ಎಕರೆಗೆ 12 ವರ್ಷ ಆದಮೇಲೆ ರೈತನಿಗೆ 5ರಿಂದ 6 ಕೋಟಿ ಆದಾಯ ಬರ್ತೈತಂದ್ರೆ ಅವನಿಗೆ ಮಗ ಸೊಸಿ ಹಾಕ್ರಿ, ಮೊಮ್ಮಕ್ಕಳು ನೋಡ್ಕೊಂತಾರೆ, ನಮ್ಮ ತಾತಗೆ 6 ಕೋಟಿ ಆಸ್ತಿ ಐತಂತೇಳಿ. ಹೌದಿಲ್ಲ ಹೇಳ್ರಿ? ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ರೈತರಿಗೆ, sriganda ಒಂದು ಪರಾವಲಂಬಿ ಗಿಡ, ಅಂದ್ರೆ ಬೇರೆ ಗಿಡದ ಆಶ್ರಯದಲ್ಲಿ ಬೆಳಿತೈತಿ. ಸ್ಪೆಷಲಿ ನಮ್ಮ ಕರ್ನಾಟಕ ಮತ್ತು ತಮಿಳ್ನಾಡದೊಳಗೆ ಬೆಳೆದಂಥ ಶ್ರೀಗಂಧಕ್ಕೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಒಳಗೆ ಭಾಳ ದೊಡ್ಡ ಡಿಮಾಂಡ್ ಐತಿ. ಆಮೇಲೆ ನಾವು ಕಳ್ಳರ ಭಯ ಏನಂದ್ರೆ, ಈಗ ನಾ ಮಾಡಕತ್ತಿದ್ದೆ ನನ್ನ ಹೊಲದೊಳಗೆ, that is called as e protection system. That is called as e protection system. ಅಂದ್ರೆ ನಾವು ಗಿಡಗಳಿಗೆ ಮೈಕ್ರೋಚಿಪ್ ಹಾಕ್ತೀವಿ. ಅಂದ್ರೆ ಈಗ ನಮ್ಮ ಮೊಬೈಲಿಗೆ ಸಿಮ್ ಹೆಂಗೆ ಹಾಕ್ತೀವಿ ಹಂಗೆ ಗಿಡಕ್ಕೆ ಮೈಕ್ರೋಚಿಪ್ ಹಾಕ್ತೀವಿ. ಆ ಥರ ಮೈಕ್ರೋಚಿಪ್ ಹಾಕಿದಾಗ ವಿದಿನ್ 2 ಫೀಟ್ಸ್ ಡಿಸ್ಟೆನ್ಸ್ ಒಳಗೆ ಯಾವುದೇ ಒಂದು ಮನುಷ್ಯ ಬಂದ್ರಂದ್ರೆ ವೆರಿ ಇಮಿಡಿಯೇಟ್ ನಿಮಗೆ ಸೈರನ್ ಬೆಲ್ ಬಂದ್ಬಿಡ್ತದೆ. ಒಂದು ನಿಮಗೆ ಒಂದು ರಿಜಿಸ್ಟ್ರೇಷನ್ ಪೊಲೀಸ್ ಸ್ಟೇಷನಿಗೆ ನೀವೆಲ್ಲಿ sriganda ಬೆಳೆಗಾರರು ನಾವು ರಿಜಿಸ್ಟ್ರೇಷನ್ ಮಾಡಿಸಿರ್ತೀವಿ, ಆ ಪೊಲೀಸ್ ಸ್ಟೇಷನಿಗೂ ಸೈರನ್ ಬೆಲ್ ಬರ್ತದೆ. ವೆರಿ ಇಮಿಡಿಯೇಟ್ ನೀವು ಅಲರ್ಟ್ ಆಗ್ತೀರಿ. ಒಂದೊಂದು ಸಲ ನೀವು ಊರೊಳಗೆ ಇರೋದಿಲ್ಲ, ನೀವು ಬೇರೆ ಊರಿಗೆ ಹೋಗಿರ್ತೀರಿ. ಆ ಟೈಮ್ ಒಳಗೆ ನೀವು ಹೋಗುತ್ತನ ಗಿಡ ಕಳ್ಳತನನೂ ಆಗಿರ್ತೈತಿ. ಆ ಥರ ಕಳ್ಳತನ ಆಗಿದ್ದ ಗಿಡ, ಯಾಕಂದ್ರೆ ಆಲ್ರೆಡಿ ಅದ್ರೊಳಗೆ ಮೈಕ್ರೋಚಿಪ್ ಇರ್ತದೆ, ಅದು ಯಾವ ಮನ್ಯಾಗ ಯಾವ ಓಣ್ಯಾಗ ಯಾವ ಮೂಲ್ಯಾಗ ಐತಂತ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡ್ತದೆ. ಹಾಗಾಗಿ ರೈತ ಭಯ ಪಡೋ ಅವಶ್ಯಕತೆ ಇಲ್ಲ. ಶ್ರೀಗಂಧದೊಳಗೆ ಮೇನ್ ಎರಡು ಅದಾವ್ರಿ, ಒಂದು Australian sandalwood, another one is Indian sandalwood. Australian sandalwood ಒಳಗೆ ಅಲ್ಫಾಬಿಟಾ ಪಾರ್ಟಿಕಲ್ಸ್ ಬರೀ 30% ಇರ್ತದೆ, whereas in Indian sandalwood it is 90%, 90% ಇರ್ತದೆ ರೀ. ಸೊ ಇಲ್ಲಿ ಬೆಳೆದಂಥ ಶ್ರೀಗಂಧಕ್ಕೆ, ಸ್ಪೆಷಲಿ ನಮ್ಮ ಕರ್ನಾಟಕ ಮತ್ತು ತಮಿಳ್ನಾಡದಲ್ಲಿ ಬೆಳೆದಂಥ ಶ್ರೀಗಂಧಕ್ಕೆ ನಮ್ಮ ವಾತಾವರಣ ಭಾಳ ಪೂರಕವಾದಂಥ ವಾತಾವರಣ ಐತಿ. ಅದಕ್ಕೆ ರೈತರೇ ಹಾರ್ಡ್ ವರ್ಕ್ ಮಾಡಬೇಡ್ರಿ, ಸ್ಮಾರ್ಟ್ ವರ್ಕ್ ಮಾಡ್ರಿ ಪ್ಲೀಸ್. 1 ಎಕರೆ ತಗೊಳ್ರಿ, ಅದೊಂದು ಪರಾವಲಂಬಿ ಗಿಡ ಅಲ್ಲ, ಬೇರೆ ಗಿಡದ ಆಶ್ರಯದಲ್ಲಿ ಬೆಳಿತೈತಿ. ನೀವು ತಗೊಳ್ಳುವಂಥ ಆಶ್ರಯ ಗಿಡಗಳು ನಿಮ್ಮದು ಹೊಟ್ಟಿ ತುಂಬಿಸ್ತಿರ್ಬೇಕು, ಶ್ರೀಗಂಧದ್ದು ಹೊಟ್ಟಿ ತುಂಬಿಸ್ತಿರ್ಬೇಕು. ಆ ನಿಟ್ಟೊಳಗೆ ನಾನು ಮಾಡಿದ್ದು ಪೇರಲ, ಮಾವು, ಸೀತಾಫಲ, ನಿಂಬು, ತಾಳಿಂಬೆ, ಬಾರಿಹಣ್ಣು, ನೀರ್ಲಹಣ್ಣು, ಹೂವಿನ ಗಿಡಗಳು, ಇವೆಲ್ಲ ನಾನು ಎದಕ್ಕೆ ಮಾಡೀನಂದ್ರೆ ಶ್ರೀಗಂಧಕ್ಕೆ ಅದು ಆಶ್ರಯನೂ ಆಗಿರಬೇಕು, ನಮ್ಮದು ಹೊಟ್ಟಿ ತುಂಬಿಸ್ತಿರ್ಬೇಕು. ಈ ನಿಟ್ಟೊಳಗೆ ರೈತ ಪ್ರಯತ್ನ ಮಾಡಿದಾಗ ಒಂದು ಅರ್ಧ ಚೀಲ ಸಜ್ಜಿ ಬೆಳಿಲಾರ್ದಂಥ ಹೊಲದೊಳಗೆ ಇವತ್ತು ಒಂದು ರೈತ, ನಾವು ಭಾಳ ಅಂದ್ರೆ ಸಾವಿರೊಳಗೆ ಮಾತಾಡ್ಬೋದು, ಲಕ್ಷದೊಳಗೆ ಮಾತಾಡ್ಬೋದು, ಒಂದು ರೈತ ಕೋಟಿ ಒಳಗೆ ಮಾತಾಡುವಂಥ ಬೆಳೆ sriganda, ಅದು ನಿಮ್ಮ ಕೈ ಒಳಗೈತಿ, ನೀವು ಮಾಡಬೇಕಷ್ಟೆ. ಆಮೇಲೆ ನಾನು ಇನ್ನೊಂದು ಮಾತನ್ನು ಹೇಳ್ತೀನಿ, ಭಾಳಷ್ಟು ಹೆಣ್ಮಕ್ಳು ಬಂದಾರ. ಮಹಿಳೆ, ಮಹಿಳೆ ಅಂದರೆ ಮಹಾ ಇಳೆ, ಇಳೆ ಅಂದ್ರೆ ನದಿ.
ನದಿ ಹುಟ್ಟತೈತೆಲ್ಲೇ, ಸೇರ್ತೈತೆಲ್ಲೇ. ನದಿ ಹುಟ್ಟಿ ಹರಿತಿರ್ತೈತಲ್ರಿ, ಹರಿಬೇಕಾದ್ರೆ ಭಾಳಷ್ಟು ಅದಕ್ಕೆ ಸಮತಟ್ಟಾದ ಭೂಮಿನ ಸಿಗುದಿಲ್ಲ. ಗುಡ್ಡ ಸಿಗ್ತೈತಿ, ಬೆಟ್ಟ ಸಿಗ್ತೈತಿ, ತೆಗ್ಗು ಸಿಗ್ತೈತಿ, ಮುಳ್ಳು ಸಿಗ್ತೈತಿ, ಎಲ್ಲ ಸಿಗ್ತೈತಿ. ಆದ್ರೆ ನದಿ ಏನು ಮಾಡ್ತೈತಿ, ಎಲ್ಲಾರ ಹಸಿವು ಎಲ್ಲಾರ ನೀರಡಿಕೆ ಇಂಗಿಸ್ಕೊಂಡು ಎಲ್ಲ ಕಡೆ ಹಸಿರು ಕ್ರಾಂತಿಯನ್ನು ಪಸರಿಸ್ಕೊಂಡು ಹೋಗ್ತೈತಿ. ಇಲ್ಲಿ ಮುಳ್ಳು ಬಂದತಂತೇಳಿ ವಾಪಸ್ ಹೊಳತೈತೇನ್ರಿ? ಅದು ಹೊಳ್ಳೋದಿಲ್ಲ. ಆ ಥರ ನಮ್ಮ ಹೆಣ್ಮಕ್ಳು ನಾವು ತವ್ರ ಮನೆಯಿಂದ ಮದುವೆ ಮಾಡ್ಕೊಂಡು ಬಂದ ಮೇಲೆ ನಮ್ಮ ಗಂಡನ ಮನೆಯೊಳಗೆ ಒಳ್ಳೇದಿರಲಿ ಕೆಟ್ಟದಿರಲಿ ಆ ಮನಿತನದ ಹೆಸರು ತರಬೇಕು ಅಂಥೇಳಿ ತಂದು ಎಷ್ಟೇ ಕಷ್ಟ ಇದ್ದರೂ ಅಲ್ಲಿ ನಿಭಾಯಿಸ್ಕೊಂಡು ತನ್ನ ಏನೇನು ಶ್ರಮ ಐತಿ, ತನ್ನ ಏನೇನು ದುಡಿಮೆ ಐತಿ ಅದನ್ನು ಹಾಕಿ ಆ ಒಂದು ಮನೆತನ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢರಾಗೋದಲ್ಲಿ ಅವ್ರ ಪ್ರಯತ್ನ, ಆಮೇಲೆ ಅವ್ರ ಕಾಂಟ್ರಿಬ್ಯೂಷನ್ ಭಾಳ ಐತೆ ಅಂತ ಹೇಳಲಿಕ್ಕೆ ನಾನು ಖರೆ ಹೇಳ್ತೀನಿ, ಅವರಿಗೆ ದೊಡ್ಡ ಹ್ಯಾಟ್ಸ್ ಆಫ್ ನನ್ನ ಕಡೆಯಿಂದ. ಇನ್ನೂ ಒಂದ್ಸಲ ಅಂಥ ಮಹಿಳೆಯರಿಗೆ ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರ. ಯಾಕಂದರೆ ನನಗೂ ಪ್ರೌಡ್ ಅನಿಸ್ತೈತೆ ನಾನು ಒಂದು ಮಹಿಳೆ ಅನ್ಲಿಕ್ಕೆ. ಆಮೇಲೆ ರೈತರಿಗೆ ನಾನು ಹೇಳೋದು, ಈಗ ಪಗಾರ ಇದ್ದವರೆಲ್ಲ Deepavali, Ugadi, new year function ಬಂದ್ರಂದ್ರೆ ಅವ್ರ ಹೆಂಡ್ತಿದವ್ರಿಗೆ ಒಂದು ನೆಕ್ಲೆಸ್, ಒಂದು ಬಂಗಾರದ್ದು ಏನಾದರೂ ಮಾಡಿಸ್ತಾರೆ, ರೇಷ್ಮೆ ಸೀರೆ ತಂದು ಕೊಡ್ತಾರೆ. ಈಗ ನಾವು 1 ಎಕರೆ sriganda ಬೆಳೆದ್ವಿ ಅಂದ್ರೆ 5 ಕೋಟಿ ರೂಪಾಯಿ ಆದಾಯ ಬರ್ತದಂತ ನಾನು ಹೇಳಿದೆ. ಅದ್ರೊಳಗೆ ನಾವೇನು ಮಾಡಮ್ರಿ, 1 ಕೋಟಿದ ಮೊದಲು ಮನೆ ಕಟ್ಸಮ್. ಮನೆ ಆಗೋದಿಲ್ರಿ, ಅದು ಬಂಗ್ಲೆ ಆಗಿರ್ತೈತೆ, ಯಾಕಂದ್ರೆ 1 ಕೋಟಿ ಹಾಕಿವ್ ನಾವು. ಆಮೇಲೆ ಇನ್ನೂ 1 ಕೋಟಿ ಒಳಗೆ ಏನು ಮಾಡಮ್ಮ, 50 ಲಕ್ಷ ರೂಪಾಯಿ ತೆಗ್ಯಮ್. 50 ಲಕ್ಷ ರೂಪಾಯಿ ಯಾಕೆ ತೆಗ್ಯಮ್ ಅಂದ್ರೆ ಇವತ್ತು ನಾಳೆ ಎಜುಕೇಷನ್ ಭಾಳ ಕಾಸ್ಟ್ಲಿ ಆಗ್ಯದ. ಯಾಕಂದ್ರೆ ಮೊದಲು ನಮ್ಮ ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಮ್. ಉಳ್ಕಿದ ದಿನ 25 ಲಕ್ಷ ರೂಪಾಯಿ ಏನು ಉಳಿತೈತಿ, ನಮ್ಮ ಮನೆ ಹೆಣ್ಮಕ್ಳಿಗೆಲ್ಲ 1 kg ಬಂಗಾರ ಹಾಕ್ರಿ. ಯಾಕಂದ್ರೆ ಲಕ್ಷ್ಮೀದವ್ರು ಮೊದಲು ಅವ್ರು ತಣ್ಣಗಿರ್ಬೇಕು. ನಮ್ಮ ಹೆಣ್ಮಕ್ಳು ಚಲೋ ಬಂಗಾರ ಹಾಕ್ಕೊಂಡು ಎಲ್ಲರಿಗೂ ತೋರಿಸ್ಬರ್ಲಿ ಅವರು, ಆಮೇಲೆ ಅವ್ರ ಆ ನಗು ಅದು ಹಂಗೆ ಇರಬೇಕು. ಇನ್ನು 25 ಲಕ್ಷ ರೂಪಾಯಿ ಏನು ಉಳಿತದಲ್ಲ, ಅದ್ರೊಳಗೆ ಒಂದು AC car ತೊಗೊಳಮ್ಮ. ಇಷ್ಟು ಕಷ್ಟಪಟ್ಟು ಹೊಲ್ದಾಗ ದುಡ್ದಿರ್ತೀವಿ, ಸ್ವಲ್ಪ ಎಂಜಾಯ್ ಮಾಡಮ್. ಇನ್ನು 3 ಕೋಟಿ ಉಳಿತೈತಿ. ಆ 3 ಕೋಟಿ ಒಳಗೆ ಬಿಸ್ನೆಸ್ ಮಾಡ್ರಿ ಅಂತ ನಮ್ಮ ಯುವ ಜನರಿಗೆ ಹೇಳಿದ್ರೆ ಅವ್ರು ಬಿಸ್ನೆಸ್ ಮಾಡೋದಿಲ್ರಿ. ಯಾಕಂತ ಕೇಳ್ರಿ, ಅವರಿಗೆ ಶ್ರೀಗಂಧದ ರುಚಿ ಹತ್ತಿರ್ತೈತಿ. ಇನ್ನೂ ಒಂದು 20 ಎಕರೆ ಹೊಲ ತಗೊಂಡು ಮತ್ತೆ ಶ್ರೀಗಂಧನ ಮಾಡ್ತಾರೆ ಅವರು. ಈ ಥರ ಮಾಡಿದಾಗ ರೈತ ಸುಸ್ಥಿರ ಕೃಷಿಯ ಆದಾಯಕ್ಕನಾಗ್ತಾನೆ. It is called as sustainable agriculture. ರೈತ ಹಿಂಗೆ ಸ್ಟ್ರಾಂಗ್ ಆಗ್ಬೇಕು. ನಾವು ಅನ್ನದಾತ್ರ, ನಾವು ಸರ್ಕಾರಕ್ಕೆ ಸಾಲ ಮನ್ನಾ ಮಾಡ ಅಂತ ಕೇಳೋದು ಬೇಡ್ರಿ, ಸರ್ಕಾರಕ್ಕೆ ಸಾಲ ಕೊಡುವಂಗಾಗಮ್ ನಾವು. ಯಾಕಂದ್ರೆ ಯಾವ ವರ್ಗ ಕೊಡುವಂಗಿರ್ತದಲ್ಲ ಅದಕ್ಕೆ ಯಾವಾಗಲೂ ಮರ್ಯಾದೆ ಇರ್ತದೆ, ನಾವು ಯಾವಾಗಲೂ ಕೊಡುವಂಗಾಗಮ್ಮ. ಅದಕ್ಕೆ ನಾನು ಇಲ್ಲಿರುವಂಥ ರೈತರಿಗೆ, ಆಮೇಲೆ ನನಗಿಲ್ಲಿ ಕರೆದು ಮಾತಾಡಿಸಿದಂಥ ದೇಶಪಾಂಡೆ ಫೌಂಡೇಶನ್ ಅವರಿಗೆ, ಆಮೇಲೆ ಸಂಜು ಕುಲಕರ್ಣಿ ಸರ್ ಅವರಿಗೆ, ಆಮೇಲೆ ಇಲ್ಲಿ ನೆರೆದಂಥ ರೈತ ಮಹಿಳೆಯರಿಗೆ, ಇನ್ನೂ ಒಂದ್ಸಲ ಎಲ್ಲ ನಮ್ಮ ಹಿರಿಯರಿಗೆ, ರೈತರಿಗೆ ಪದ ಮುಟ್ಟಿ ದೊಡ್ಡ ನಮಸ್ಕಾರಗಳು.